ಒಂದಾನೊಂದು ಕಾಲದಲ್ಲಿ ದಟ್ಟವಾದ ಕಾಡಿನ ಅಂಚಿನಲ್ಲಿ ಒಂದು ಸುಂದರವಾದ ಕೆರೆಯಿತ್ತು. ಆ ಕೆರೆಯ ಬಳಿಯಲ್ಲಿ ಹಂಸ ತನ್ನ ಕುಟುಂಬದೊಂದಿಗೆ ಶಾಂತವಾಗಿ ಬದುಕುತ್ತಿತ್ತು. ಹಂಸ ಸ್ವಭಾವದಲ್ಲಿ ತುಂಬ ಶಾಂತ, ಸಹನಶೀಲ ಮತ್ತು ಬುದ್ಧಿವಂತ. ಅದಕ್ಕೆ ಯಾರನ್ನೂ ನೋಯಿಸುವ ಅಭ್ಯಾಸ ಇರಲಿಲ್ಲ. ಅದೇ ಕಾಡಿನ ಮತ್ತೊಂದು ಭಾಗದಲ್ಲಿ ನರಿ ವಾಸಿಸುತ್ತಿತ್ತು. ನರಿ ತುಂಬ ಚತುರ, ಆದರೆ ಸ್ವಾರ್ಥಿ ಮತ್ತು ತಮಾಷೆ ಮಾಡುವ ಸ್ವಭಾವ ಹೊಂದಿತ್ತು. ತನ್ನ ಬುದ್ಧಿಯನ್ನು ಬಳಸಿಕೊಂಡು ಇತರರನ್ನು ಕಷ್ಟಕ್ಕೆ ಹಾಕುವುದರಲ್ಲಿ ಅದಕ್ಕೆ ಸಂತೋಷ. ಒಂದು ದಿನ ನರಿ ಹಂಸನ ಬಳಿ ಬಂದು, "ಹಂಸ, ನಾವು ಸ್ನೇಹಿತರಾಗೋಣ. ಸ್ನೇಹ ಇದ್ರೆ ಜೀವನ ಇನ್ನೂ ಚೆನ್ನಾಗಿರುತ್ತೆ. ನಾಳೆ ನನ್ನ ಮನೆಗೆ ಊಟಕ್ಕೆ ಬಾ" ಎಂದು ಆಹ್ವಾನಿಸಿತು. ಹಂಸ ಸ್ವಲ್ಪ ಯೋಚಿಸಿ, "ಸ್ನೇಹ ಒಳ್ಳೆಯದು" ಎಂದು ಒಪ್ಪಿಕೊಂಡಿತು. ಮರುದಿನ ಹಂಸ ನರಿಯ ಮನೆಗೆ ಹೋದಾಗ ನರಿ ದೊಡ್ಡ ಬೋಳು ತಟ್ಟೆಯಲ್ಲಿ ರುಚಿಯಾದ ಪಾಯಸ ತಂದಿಟ್ಟಿತು. ನರಿ ಸುಲಭವಾಗಿ ಪಾಯಸ ತಿನ್ನತೊಡಗಿತು. ಆದರೆ ಹಂಸ ತನ್ನ ಉದ್ದವಾದ ಚುಂಚಿನಿಂದ ಬೋಳು ತಟ್ಟೆಯಲ್ಲಿ ಏನನ್ನೂ ತಿನ್ನಲು ಸಾಧ್ಯವಾಗಲಿಲ್ಲ. ನರಿ ಇದನ್ನು ನೋಡುತ್ತಾ ಒಳಗೆ ಒಳಗೆ ನಗಿತು. ಹಂಸ ತನ್ನ ಅವಮಾನವನ್ನು ಅರಿತರೂ ಏನೂ ಹೇಳದೆ ಶಾಂತವಾಗಿ ಮನೆಗೆ ಹಿಂತಿರುಗಿತು. ಕೋಪದಿಂದ ಪ್ರತಿಕ್ರಿಯಿಸಿದರೆ ಸಮಸ್ಯೆ ಇನ್ನೂ ದೊಡ್ಡದು ಎಂದು ಅದು ಮನಸ್ಸಿನಲ್ಲಿ ಯೋಚಿಸಿತು. ಕೆಲ ದಿನಗಳ ನಂತರ ಹಂಸ ನರಿಯನ್ನು ತನ್ನ ಮನೆಗೆ ಆಹ್ವಾನಿಸಿತು. "ಈ ಬಾರಿ ನೀನು ನನ್ನ ಮನೆಗೆ ಊಟಕ್ಕೆ ಬಾ" ಎಂದು ಪ್ರೀತಿಯಿಂದ ಹೇಳಿತು. ನರಿ ಖುಷಿಯಾಗಿ ಒಪ್ಪಿಕೊಂಡಿತು. ನರಿಯು ಹಂಸನ ಮನೆಗೆ ಬಂದಾಗ ಹಂಸ ಉದ್ದವಾದ ಬಾಯಿಯ ಪಾತ್ರೆಯಲ್ಲಿ ರುಚಿಯಾದ ಆಹಾರ ಇಟ್ಟಿತು. ಹಂಸ ತನ್ನ ಚುಂಚಿನಿಂದ ಸುಲಭವಾಗಿ ಆಹಾರ ತಿಂದಿತು. ಆದರೆ ನರಿಯ ಚಿಕ್ಕ ಬಾಯಿಗೆ ಆ ಪಾತ್ರೆಯಿಂದ ಆಹಾರ ತಿನ್ನಲು ಸಾಧ್ಯವಾಗಲಿಲ್ಲ. ನರಿ ಪ್ರಯತ್ನಿಸಿದರೂ ವಿಫಲವಾಯಿತು. ಆಗ ನರಿಯ ಮನಸ್ಸಿಗೆ ತನ್ನ ಹಿಂದಿನ ವರ್ತನೆ ನೆನಪಾಯಿತು. ಅದು ಮಾಡಿದ ತಪ್ಪು ಈಗ ಅದರ ಮುಂದೆ ನಿಂತಿತ್ತು. ನರಿ ತಲೆ ತಗ್ಗಿಸಿ, "ಹಂಸ, ನಾನು ಸ್ವಾರ್ಥದಿಂದ ನಿನ್ನನ್ನು ಅವಮಾನಿಸಿದೆ. ನನ್ನ ಬುದ್ಧಿಯನ್ನು ತಪ್ಪಾಗಿ ಬಳಸಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸು" ಎಂದು ಪಶ್ಚಾತ್ತಾಪದಿಂದ ಹೇಳಿತು. ಹಂಸ ಶಾಂತವಾಗಿ ಉತ್ತರಿಸಿತು, "ನಾನು ನಿನಗೆ ಪಾಠ ಕಲಿಸಲು ಇದನ್ನು ಮಾಡಿದೆ, ನೋಯಿಸಲಲ್ಲ. ನಾವು ಇತರರನ್ನು ಹೇಗೆ ನೋಡಿಕೊಳ್ಳುತ್ತೇವೋ ಅದೇ ರೀತಿ ಜೀವನ ನಮಗೆ ಮರಳಿ ಕೊಡುತ್ತದೆ." ಆ ದಿನದಿಂದ ನರಿ ತನ್ನ ವರ್ತನೆಯನ್ನು ಬದಲಿಸಿತು. ತನ್ನ ಚಾತುರ್ಯವನ್ನು ಒಳ್ಳೆಯ ಕೆಲಸಗಳಿಗೆ ಬಳಸತೊಡಗಿತು. ಹಂಸ ಮತ್ತು ನರಿ ನಂತರ ಉತ್ತಮ ಸ್ನೇಹಿತರಾದರು. ಕಾಡಿನ ಎಲ್ಲಾ ಪ್ರಾಣಿಗಳು ಅವರ ಸ್ನೇಹವನ್ನು ನೋಡಿ ಗೌರವದಿಂದ ನೋಡಿದರು. ಕಥೆಯ ಸಂದೇಶ. ಈ ಕಥೆ ನಮಗೆ ಹೇಳುವುದು ಏನೆಂದರೆ, ಸ್ವಾರ್ಥ ಮತ್ತು ಅಹಂಕಾರ ಕ್ಷಣಿಕ ಸಂತೋಷ ಕೊಡುತ್ತವೆ. ಆದರೆ ಗೌರವ ಮತ್ತು ಸಹನೆ ಜೀವನ ಪೂರ್ತಿ ಮೌಲ್ಯ ನೀಡುತ್ತವೆ. ಇತರರನ್ನು ಅವಮಾನಿಸಿದರೆ ಅದೇ ನಮ್ಮ ಜೀವನದಲ್ಲಿ ಬೇರೆ ರೂಪದಲ್ಲಿ ಮರಳಿ ಬರುತ್ತವೆ. ಆದ್ದರಿಂದ ಸದಾ ಮಾನವೀಯತೆ ಮತ್ತು ಗೌರವವನ್ನು ಉಳಿಸಿಕೊಂಡು ಬದುಕಬೇಕು.